ನಾನು ಹಿಂದಿನ ಒಂದು ವಿಡಿಯೋಲಿ ಸೂಜಿ ದಾರನ ಯೂಸ್ ಮಾಡಿಕೊಂಡು ಓವರ್ಲಾಕ್ ಸ್ಟಿಚ್ನ ಹೇಗೆ ಹಾಕೋದು ಅಂತ ತೋರಿಸ್ಕೊಟ್ಟಿದ್ದೆ. ಆ ವಿಡಿಯೋಗೆ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ, 1 ಲಕ್ಷಕ್ಕೂ ಮೇಲೆ ವ್ಯೂಸ್ ಬಂದಿದೆ. ಎಲ್ರಿಗೂ ತುಂಬ thanks ಇಷ್ಟು ಸಪೋರ್ಟ್ ಮಾಡಿದ್ದಕ್ಕೆ. ಮತ್ತು ಇನ್ನೂ ಯಾರಾದರೂ ಆ ವಿಡಿಯೋನ ನೋಡಿಲ್ಲ ಅಂತಂದರೆ ಮೇಲ್ಗಡೆ ಐ ಕಾರ್ಡಲ್ಲಿ ನಾನು ಆ ವಿಡಿಯೋ ಲಿಂಕ್ ಹಾಕಿರ್ತೀನಿ, ಬೇಕು ಅಂದರೆ ಒಂದು ಸಲ ಚೆಕ್ ಮಾಡಿ, ಓಕೆನಾ. ಇವತ್ತಿನ ವಿಡಿಯೋಲಿ ನಾನು ಸೂಜಿ ದಾರನ ಯೂಸ್ ಮಾಡಿಕೊಂಡು zig zag stitch ಅಥವಾ pico stitch ಅಂತಲೂ ಕರಿತೀವಿ, ಅದನ್ನು ಹೇಗೆ ಹಾಕೋದು ಅಂತ ತೋರಿಸ್ಕೊಡ್ತೀನಿ. ನಾರ್ಮಲ್ ಹೆಮ್ಮಿಂಗ್ ಸೂಜಿಗೆ ನಾನಿಲ್ಲಿ ಎರಡೆಳೆ ದಾರನ ಪೋಣಿಸಿಟ್ಕೊಂಡಿದ್ದೀನಿ. ಮಾಮೂಲಿ ಬಟ್ಟೆ ಹೊಲಿಯೋಕ್ಕೆಲ್ಲ ಯೂಸ್ ಮಾಡ್ತೀವಲ್ವ, ಅದೇ ದಾರ ಇದು. ನೋಡ್ತಿರ್ಬೋದು ನೀವು, ದಾರ ಎರಡೆಳೆ ಇದೆ. ಈ pico stitch ನ ನೀವು ಯಾವ ಬಟ್ಟೆಗೆ ಹಾಕ್ತೀರಾ ಆ ಬಟ್ಟೆ ಎಡ್ಜ್ ಏನಿದೆ ಅದನ್ನು ಒಂದೇ ಸಮ ಇರಬೇಕು ಸ್ಟ್ರೇಟಾಗಿ, ಆ ರೀತಿ ನೋಡಿಕೊಂಡು ಕಟ್ ಮಾಡಿ ಇಟ್ಕೊಳ್ಳಿ. ಬಟ್ಟೆ ಸಮವಾಗಿಲ್ಲ ಅಂತಂದರೆ ನಾವು pico stitch ಏನು ಹಾಕ್ತೀವಿ ಅದು ಕೂಡ ಸಮ ಬರೋದಿಲ್ಲ. ಸೊ ಆದಷ್ಟು ಬಟ್ಟೆ ಸ್ಟ್ರೇಟಾಗಿರೋ ಥರ ಕಟ್ ಮಾಡಿ ಇಟ್ಕೊಂಡು ನೋಡಿ, ಸ್ಟಾರ್ಟಿಂಗು ನಾವು ಈ ರೀತಿ ರೋಲ್ ಮಾಡ್ಕೊಬೇಕು. ರೋಲ್ ಮಾಡ್ಕೊಳ್ಳೋಕ್ಕೆ ಬೆರಳನ್ನ ಒಂಚೂರು ತೇವ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಒಂದು ಚೂರು ನೀರನ್ನ ಅದ್ಕೊಂಡು ಈ ಎರಡು ಬೆರಳುಗೆ ಒಂಚೂರು ತೇವ ಮಾಡಿಕೊಂಡು ಈ ರೀತಿ ಇಟ್ಕೊಳ್ಳಿ. ಈ ರೀತಿ ತೇವ ಮಾಡಿಕೊಂಡು ನಾವು ಬಟ್ಟೆನ ರೋಲ್ ಮಾಡೋದ್ರಿಂದ ಆದಷ್ಟು ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಸಣ್ಣಕ್ಕೆ ಬಟ್ಟೆನ ರೋಲ್ ಮಾಡ್ಕೊಬೋದು. ನೋಡಿ, ಈ ರೀತಿ ಸ್ಟಾರ್ಟಿಂಗು ಇಲ್ಲಿ ಕಾಣ್ತಿದೆಲ್ಲ ವಿಡಿಯೋಲಿ, ಆ ರೀತಿ ಈ ಬಟ್ಟೆನ ಈ ರೀತಿ ಎಳ್ಕೊಂಡೆಲ್ಲ ರೋಲ್ ಮಾಡಬೇಡಿ, ಸ್ಟ್ರೇಟಾಗಿಯೇ ಇಟ್ಕೊಂಡು ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಸಣ್ಣಕ್ಕೆ ರೋಲ್ ಮಾಡ್ಕೊಳ್ಳಿ. ಸ್ಟಾರ್ಟಿಂಗ್ ಒಂಚೂರು ಈ ರೀತಿ ರೋಲ್ ಮಾಡಿಕೊಂಡು ಲಾಕ್ ಮಾಡ್ಕೊಬಿಡೋಣ ಫಸ್ಟು. ಒಂದು ಸ್ವಲ್ಪ ನಾವು ಸ್ಟಾರ್ಟಿಂಗು ರೋಲ್ ಮಾಡ್ಕೊಳ್ಳೋ ತನಕ ಗ್ರಿಪ್ ಸಿಗೋದಿಲ್ಲ. ಒಂದಷ್ಟುದ್ದ ನಾವು ಸ್ಟಿಚ್ ಹಾಕಿದ್ಮೇಲೆ ಅದಾಗದೇ ಬಟ್ಟೆ ರೋಲ್ ಆಗ್ತಾ ಬರುತ್ತೆ, ಈಸಿಯಾಗಿ ಸ್ಟಿಚ್ ಹಾಕ್ಕೊತ ಹೋಗ್ಬೋದು. ಸ್ಟಾರ್ಟಿಂಗ್ ನೋಡಿ ಈ ರೀತಿ ಲಾಕ್ ಮಾಡಿಕೊಂಡು ಸ್ಟಿಚ್ನ ಸ್ಟಾರ್ಟ್ ಮಾಡ್ಕೊಳ್ಳೋಣ. ದಾರ ಎಲ್ಲೂ ಗಂಟಾಗದೇ ಇರೋ ರೀತಿ ನೋಡಿಕೊಂಡು ಸ್ಟಿಚ್ ಹಾಕ್ತಾ ಬನ್ನಿ. ಫಸ್ಟ್ ನಾನಿಲ್ಲಿ ಒಂದೆರಡು ಲಾಕ್ನ ಮಾಡ್ಕೊಂಡಿದ್ದೀನಿ. ಈಗ ಬಟ್ಟೆನ ಮತ್ತೆ ರೋಲ್ ಮಾಡಿಕೊಂಡು ಬೆರಳಿಗೆ ಒದ್ದೆ ಮಾಡಿಕೊಂಡು ರೋಲ್ ಮಾಡ್ಕೊಳ್ಳುವಾಗ ದಾರ ತೇವ ಆಗಬಾರ್ದು, ಆ ರೀತಿ ನೋಡಿಕೊಂಡು ರೋಲ್ ಮಾಡ್ಕೊಳ್ಳಿ. ರೋಲ್ ಮಾಡ್ಕೊಂಡ್ಮೇಲೆ ಈ ಮಧ್ಯದ ಬೆರಳು ಮತ್ತು ಈ ಬೆರಳು ಸಹಾಯದಿಂದ ಈ ರೀತಿ ಬಟ್ಟೆನ ಗ್ರಿಪ್ಪಾಗಿ ಇಟ್ಕೊಳ್ಳಿ. ಈ ಥರ ಇಟ್ಕೊಳ್ಳೋದ್ರಿಂದ ನಾವು ಸ್ಟಿಚ್ನ ಈಸಿಯಾಗಿ ಹಾಕ್ಬೋದು. ಈ ರೀತಿ ಹಿಡ್ಕೊಂಡ್ಮೇಲೆ ಕ್ರಾಸಾಗಿ ಸ್ಟಿಚ್ಗಳನ್ನ ಹಾಕ್ತಾ ಹೋಗಬೇಕು. ಒಂದು ಕಾಲು ಇಂಚ್ಗಿಂತ ಕಡಿಮೆ, ಕಾಲು ಇಂಚ್ಗಿಂತ ಕಡಿಮೆ ಇಷ್ಟು ಗ್ಯಾಪ್ನಲ್ಲಿ ಸೂಜಿನ ಚುಚ್ಚಿ ಹಿಂದಕ್ಕೆ ಎಳ್ಕೊಳ್ಳಿ.
ಇದೇ ರೀತಿ ಕ್ರಾಸ್ ಆಗಿ ಸ್ಟಿಚ್ನ ಹಾಕ್ಕೊತ ಹೋಗಬೇಕು. ನಾನು ಎಷ್ಟು ಗ್ಯಾಪ್ ಕೊಡ್ತಾ ಇದ್ದೀನಿ ಅಂತ ವಿಡಿಯೋದಲ್ಲಿ ನೋಡ್ತಾ ಇದ್ರೇ ಗೊತ್ತಾಗುತ್ತೆ ನಿಮಗೆ. ಇಷ್ಟು ಗ್ಯಾಪ್ನ ಕೊಟ್ಕೊಂಡು ಸ್ಟಿಚ್ನ ಹಾಕ್ತಾ ಹೋಗಿ. ಓವರ್ಲಾಕ್ ಸ್ಟಿಚ್ಗಿಂತ ಈ pico stitch ಇದೆಯಲ್ಲ, ಇದು ತುಂಬ ಈಸಿ. ರೋಲ್ ಮಾಡೋದು ಬಟ್ಟೆನ ಸ್ವಲ್ಪ ಕಷ್ಟ ಆಗುತ್ತೆ ಅಷ್ಟೇ. ಅದು ಸ್ಟಾರ್ಟಿಂಗ್ ಪಾಯಿಂಟ್ನಲ್ಲಿ ಮಾತ್ರ. ನಾವು ರೋಲ್ ಮಾಡ್ತಾ ಮಾಡ್ತಾ ಬಟ್ಟೆ ನಮಗೆ ನೆಕ್ಸ್ಟ್ ಸ್ಟಿಚ್ ಹಾಕ್ಕೊಳ್ಳುವಾಗ ಈಸಿಯಾಗಿ ಬರುತ್ತೆ. ಸ್ಟಾರ್ಟಿಂಗಲ್ಲಿ ಮಾತ್ರ ಒಂಚೂರು ರೋಲ್ ಮಾಡೋಕ್ಕೆ ಕಷ್ಟ ಅನಿಸುತ್ತೆ ಅಷ್ಟೇ. ತುಂಬ ಜಾಸ್ತಿ ಗ್ಯಾಪ್ ಕೊಟ್ಬಿಟ್ಟೆಲ್ಲ ಸ್ಟಿಚ್ನ ಹಾಕಬೇಡಿ, ಒಂದು ಸ್ವಲ್ಪ ಗ್ಯಾಪ್ ಈ ರೀತಿ ಒಂದು ದೂರ ಒಂದು ಹತ್ತಿರ ಈ ರೀತಿ ಆಯಿತು ಅಂತಂದರೆ ದಾರನ ಎಳ್ಕೊಂಡು ಒಂದೇ ಸಮ ಗ್ಯಾಪ್ ಬರಬೇಕು. ಆ ರೀತಿ ನೋಡಿಕೊಂಡು ಸೆಟ್ ಮಾಡ್ಕೊಳ್ಳಿ. ನೋಡಿ, ಈಗ ಎಲ್ಲ ಸ್ಟಿಚ್ಗಳು ಕೂಡ ಎಷ್ಟು ನೀಟಾಗಿ ಒಂದೇ ಸಮಕ್ಕೆ ಬರ್ತಿದೆ ಅಂತ ಇದೇ ರೀತಿ ನೋಡ್ಕೊಂಡು ಇದೇ ರೀತಿ ನೋಡಿಕೊಂಡು ಸೆಟ್ ಮಾಡ್ಕೊತ ಸ್ಟಿಚ್ನ ಹಾಕ್ತಾ ಹೋಗಿ. ಆ್ಯಕ್ಚುಲಿ pico stitch ಎರಡೆಳೆ ದಾರಕ್ಕಿಂತ ಒಂದೆಳೆ ದಾರದಲ್ಲಿ ಹಾಕಿ ತುಂಬ ಚೆನ್ನಾಗಿ ಬರುತ್ತೆ. ತಮ್ನೆಲಲ್ಲಿ ಹಾಕಿದ್ದೀನಲ್ವ ಫೋಟೋ, ಅದು ಒಂದೆಳೆ ದಾರದಲ್ಲಿ ಹಾಕಿದ್ದು. ವಿಡಿಯೋ ಶೂಟ್ ಮಾಡಿ ಎಡಿಟ್ ಮಾಡಿ ಆದಮೇಲೆ ಒಂದೆಳೆ ದಾರದಲ್ಲಿ ಹಾಕಿದ್ರೆ ಹೇಗೆ ಬರುತ್ತೆ ಅಂತ ಟ್ರೈ ಮಾಡಿದೆ, ಅದು ತುಂಬ ಚೆನ್ನಾಗಿ ಬಂತು. ಸೊ ಎಡಿಟ್ ಮಾಡಿರೋ ವಿಡಿಯೋಗೆ ವಾಯ್ಸ್ ಓವರ್ ಕೊಟ್ಟು ಹೇಳ್ತಾ ಇದ್ದೀನಿ, ಎರಡೆಳೆ ದಾರಕ್ಕಿಂತ ಒಂದೆಳೆ ದಾರದಲ್ಲಿ ಹಾಕಿ ತುಂಬ ನೀಟಾಗಿ ಬರುತ್ತೆ. ನಿಮಗೆ pico stitch ಎಲ್ಲಿ ತನಕ ಬೇಕೋ ಅಲ್ಲಿ ತನಕನೂ ಇದೇ ರೀತಿ ಸ್ಟಿಚ್ನ ಕಂಟಿನ್ಯೂ ಮಾಡ್ತಾ ಹೋಗಿ. ಪೂರ್ತಿ ಎಷ್ಟುದ್ದ ಬೇಕೋ ಅಷ್ಟುದ್ದ ಇದೇ ರೀತಿ ಸ್ಟಿಚ್ನ ಹಾಕಿದ ಮೇಲೆ ನಾವು ಏನು ಡಯಾಗ್ನಲ್ ಸ್ಟಿಚ್ ಹಾಕಿದ್ದೀವಲ್ವ, ಇದು ಸ್ವಲ್ಪ ಏರುಪೇರಿರುತ್ತೆ. ಅದನ್ನು ಒಂದೇ ಸಮ ಬರೋ ರೀತಿ ಈ ಥರ ಸೆಟ್ ಮಾಡ್ಕೊಳ್ಳಿ. ಒಂದು ಸ್ವಲ್ಪ ಕ್ರಾಸ್ ಇರೋದನ್ನ, ಹೆಚ್ಚು ಕಡಿಮೆ ಇರೋದನ್ನ ಈ ರೀತಿ ಒಂದು ಸ್ವಲ್ಪ ಸೂಜಿನಲ್ಲಿ ಹಾಗೆಯೇ ಸೆಟ್ ಮಾಡಿಕೊಂಡು ನೆಕ್ಸ್ಟ್ ಸ್ಟೆಪ್ನ ಕಂಟಿನ್ಯೂ ಮಾಡಿ. ಫಿನಿಶಿಂಗ್ ತುಂಬ ನೀಟಾಗಿ ಬರುತ್ತೆ. ನಾನು ನಿಮಗೆ ಸ್ಯಾಂಪಲ್ಗೋಸ್ಕರ ಅಂತ ಇಷ್ಟುದ್ದ ಹಾಕಿ ತೋರಿಸ್ತಾ ಇದ್ದೀನಿ. ಈಗ ಡಯಾಗೋನಲ್ ಸ್ಟಿಚ್ನ ರಿವರ್ಸ್ ಹಾಕೊತ ಬರಬೇಕು. ಸೇಮ್ ನಾವು ಆಗಲೇ ಯಾವ ರೀತಿ ಹಾಕ್ತಾ ಬಂದ್ವೋ ಅದೇ ರೀತಿ ಈಗ ದಾರ ಹಿಂದ್ಗಡೆಯಿಂದ ಬಂದಿದೆ ಅಲ್ಲ, ಇದನ್ನು ಇಲ್ಲಿಂದ ತಗೋಬೇಕು. ಈ ಸ್ಟಿಚ್ ಈ ದಾರ ಎಲ್ಲಿಂದ ಬಂದಿದೆ ಅದೇ ಪಾಯಿಂಟಿಂದ ನಾನು ಸೂಜಿನ ಪಾಸ್ ಮಾಡ್ಕೊತೀನಿ ಈ ರೀತಿ. ಅಂದರೆ ಹಿಂಗೆ ಬಂದ್ವಿ ಫಸ್ಟು ನಾವು, ಈಗ ರಿವರ್ಸ್ ಈ ರೀತಿ ಬರಬೇಕು. ಒಂದಷ್ಟು ದೂರ ಹಾಕಿದ್ಮೇಲೆ ನಿಮಗೆ ಗೊತ್ತಾಗುತ್ತೆ pico stitch ಎಷ್ಟು ನೀಟಾಗಿ ಬರುತ್ತೆ ಅಂತ. ಒಂದು ಸಲ ಟ್ರೈ ಮಾಡಿ ನೋಡಿ, ಖಂಡಿತವಾಗ್ಲೂ ಫಿನಿಶಿಂಗ್ ತುಂಬ ನೀಟಾಗಿ ಬರುತ್ತೆ. ನೋಡಿ, ಇದೇ ರೀತಿ ಡಯಾಗ್ನಲ್ ಸ್ಟಿಚ್ನ ಕಂಟಿನ್ಯೂ ಮಾಡ್ತಾ ಹೋಗಬೇಕು. ಈ ಪ್ರತಿ ಸ್ಟಿಚ್ ಏನಿದೆ ಇದು ಎಲ್ಲಿಂದ ಪಾಸ್ ಆಗಿದೆ ಅಲ್ಲಿಂದನೇ ನಾವು ರಿವರ್ಸ್ ಡಯಾಗ್ನಲ್ ಸ್ಟಿಚ್ನ ಪಾಸ್ ಮಾಡ್ಕೊತಾ ಬರಬೇಕು. ನೋಡಿ ಈ ರೀತಿ.
ಒಂಥರ ಸ್ಟಿಚ್ ನಮ್ಮ ಇಂಟು ಮಾರ್ಕ್ ರೀತಿ ಬರಬೇಕು. ಮತ್ತು ಇನ್ನೊಂದು ಪಾಯಿಂಟ್ ಏನಪ್ಪ ಅಂದರೆ, ನಾವು ಈ ರೀತಿ ಸ್ಟಿಚ್ ಹಾಕುವಾಗ ದಾರನ ತುಂಬ ಟೈಟಾಗೆಲ್ಲ ಎಳೆಯೋಕ್ಕೆ ಹೋಗಬೇಡಿ. ತುಂಬ ಟೈಟಾಗಿ ಎಳೆದ್ಬಿಟ್ರೆ ನಾವು ಬಟ್ಟೆ ರೋಲ್ ಮಾಡಿದ್ದೀವಲ್ವ, ಅದು ಶೇಪೇ ಹೊರಟೋಗ್ಬಿಡುತ್ತೆ. ಆದಷ್ಟು ಸ್ಮೂತಾಗಿ ಹ್ಯಾಂಡಲ್ ಮಾಡ್ಕೊತ ಸ್ಟಿಚ್ ಹಾಕ್ತಾ ಬನ್ನಿ. ಒಂದು ಸಲ ಟ್ರೈ ಮಾಡಿ, ಸ್ಟಿಚ್ ತುಂಬ ನೀಟಾಗಿ ಬರುತ್ತೆ. ಹೇಗೆ ಬಂತು ಅಂತ ನನಗೆ ನಿಮ್ಮ ಎಕ್ಸ್ಪೀರಿಯೆನ್ಸ್ನ ಕಮೆಂಟ್ ಮೂಲಕ ತಿಳಿಸಿ ನನಗೆ. ಇದು ಇವತ್ತಿನ ಸ್ಟಿಚ್ನ ಫೈನಲ್ ಫಿನಿಶಿಂಗ್ ಆಗಿರುತ್ತೆ. ಬಟ್ಟೆನ ಎಷ್ಟು ಸಣ್ಣದಾಗಿ ರೋಲ್ ಮಾಡಿಕೊಂಡು ನಾವು ಸ್ಟಿಚ್ ಹಾಕ್ತೀವಿ ಅನ್ನೋದ್ರ ಮೇಲೆ ಇದರ ಫೈನಲ್ ಫಿನಿಶಿಂಗ್ ಆಗಲಿ ಅಥವಾ ಫೈನಲ್ ಲುಕ್ ಆಗಲಿ ಡಿಪೆಂಡ್ ಆಗಿರುತ್ತೆ. ಆದಷ್ಟು ಬಟ್ಟೆನ ಸಣ್ಣದಾಗಿ ರೋಲ್ ಮಾಡಿಕೊಂಡು ಸ್ಟಿಚ್ ಹಾಕೋಕ್ಕೆ ಟ್ರೈ ಮಾಡಿ, ತುಂಬ ನೀಟಾಗಿ ಬರುತ್ತೆ. ಇಷ್ಟೇ ಇವತ್ತಿನ ವಿಡಿಯೋ ಅರ್ಥ ಆಗಿದೆ ಅಂತ ಅನ್ಕೋತೀನಿ, ಮತ್ತು ಹೆಲ್ಪ್ ಆಗುತ್ತೆ ಅಂತಲೂ ಅನ್ಕೋತೀನಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಇದೇ ರೀತಿ ಮತ್ತಷ್ಟು ಇನ್ಫಾರ್ಮೇಟಿವ್ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thanks for watching.